ಓಂ ಶಾಂತಿ. prajapita brahmakumari eswari visvavidyalaya Nagamangala ಸೇವಾ ಕೇಂದ್ರ ಇವತ್ತು ದಾದೀಜಿಯವರ ಸ್ಮೃತಿಯ ಅಂಗವಾಗಿ, ಹದಿನೆಂಟನೆಯ ಸ್ಮೃತಿಯ ಅಂಗವಾಗಿ ಈ ಒಂದು ರಕ್ತದಾನ ಶಿಬಿರದ ಕಾರ್ಯಕ್ರಮವನ್ನು ನಾಗಮಂಗಲ ಸೇವಾ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ರಕ್ತದಾನ ಮಾಡುವಂಥ ದಾನಿಗಳು ಬಂದು ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಸ್ಕೊಟ್ ಕೊಡ್ತಾ ಇದ್ದಾರೆ. ಓಂ ಶಾಂತಿ.
prajapita brahmakumari eswari visvavidyalaya ಮತ್ತು ಲಯನ್ಸ್ ಕ್ಲಬ್ ನಾಗಮಂಗಲ ಸೆಂಟ್ರಲ್ ಜಿ ವತಿಯಿಂದ ಇವತ್ತು ರಕ್ತದಾನ ಶಿಬಿರವನ್ನು ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಒಂದು ಸಂಸ್ಥೆಯಲ್ಲಿ ಏರ್ಪಡಿಸಿದ್ದೇವೆ. ಇದು ಸಮಾಜದಲ್ಲಿ ಹಲವಾರು ರೋಗಿಗಳಿಗೆ ಉಪಯುಕ್ತ ಆಗಲಿ, ಆಕ್ಸಿಡೆಂಟ್ ಆಗಿರ್ತಕ್ಕಂಥವ್ರಿಗೂ ಮತ್ತೊಂದು ರಕ್ತ ರಕ್ತದ ಕೊರತೆ ಇರ್ತಕ್ಕಂಥವ್ರು ಇವತ್ತು ಸಮ್ ಇವತ್ತು ಸಮಾಜ ಭಾಳ ಎದುರಿಸ್ತಾ ಇದೆ ಸಮಸ್ಯೆಯನ್ನು, ರಕ್ತ ಸಮಸ್ಯೆಯನ್ನು. ಹಾಗಾಗಿ ಈ ಒಂದು ರಕ್ತದ ದಾನ ಶಿಬಿರದ ಮೂಲಕ ಎಲ್ಲರೂ ಕೂಡ ಸಮಾಜದಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ, ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಮತ್ತೊಬ್ಬರಿಗೆಲ್ಲರೂ ಕೂಡ ಸ ಸದೃಶ ರಕ್ತ ಸಿಗಲಿ, ಅವರ ಪ್ರಾಣ ಉಳಿವಿಗಾಗಿ ಒಂದು ಶಿಬಿರ ಆಯೋಜನೆ ಆಗಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಎಲ್ಲರಿಗೂ ಕೂಡ ಇವತ್ತು ರಕ್ತದಾನ ಶಿಬಿರಕ್ಕೆ ಹಲವಾರು ಶಿಬಿರಾರ್ಥಿಗಳು ಬಂದು ರಕ್ತದಾನ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ಹಾಗೆ ಎಲ್ಲರಿಗೂ ಕೂಡ ಈ ಈ ರಕ್ತ ಸಿಗುವಂತ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಹಂಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.